ಭೀಕರ ಕೊಲೆಗೆ ಬೆಚ್ಚಿ ಬಿದ್ದಿದೆ ಬೆಂಗಳೂರು. ಕೊಲೆ ಮಾಡಿ ತುಂಡು ತುಂಡಾಗಿ ಆರೋಪಿ ಆ ದೇಹವನ್ನ ಕತ್ತರಿಸಿದ್ದಾನೆ. ಮೂರು ದಿನಗಳಿಂದ ಹುಡುಕಿದ್ರೂ ಕೂಡ ಮೃತದೇಹ ಪತ್ತೆಯಾಗಿರಲಿಲ್ಲ. ಕೊಲೆ ಮಾಡಿ ತುಂಡು ತುಂಡಾಗಿ ಕತ್ತರಿಸಿದ ಆರೋಪಿ. ಬೆಂಗಳೂರಲ್ಲಿ ನಡೆದಿರುವಂತಹ ಭಯಾನಕ ಮರ್ಡರ್. ಮೂವತ್ನಾಲ್ಕು ವರ್ಷದ ಕೆವಿ ಶ್ರೀನಾಥ್ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಮಾಧವರಾವ್ ಎಂಬಾತನಿಂದ ಶ್ರೀನಾಥ್ ಹತ್ಯೆಯಾಗಿದೆ. ಕೊಲೆ ಮಾಡಿ ಆ ಮೃತದೇಹವನ್ನ ಮೋರಿಗೆ ಎಸೆದಿರುವ ಕಿರಾತಕ ಮಾಧವರಾವ್. ಕಳೆದ ಮೂರು ದಿನಗಳಿಂದ ಶವಕ್ಕಾಗಿ ಹುಡುಕಾಟ ನಡೀತಾ ಇದ್ರೂ ಕೂಡ ಶವ ಪತ್ತೆಯಾಗಿರಲಿಲ್ಲ. ಕೊಲೆ ಮಾಡಿದ ನಂತರದಲ್ಲಿ ಆ ದೇಹವನ್ನ, ಮೃತದೇಹವನ್ನ ತುಂಡು ತುಂಡಾಗಿ ಪೀಸ್ ಪೀಸ್ ಮಾಡಿ ಮೋರಿಗೆ ಎಸೆದಿದ್ದಾನೆ ಈ ಆರೋಪಿ. ಮೂವತ್ನಾಲ್ಕು ವರ್ಷದ ಕೆವಿ ಶ್ರೀನಾಥ್ ಕೊಲೆಯಾಗಿರುವಂತಹ ದುರ್ದೈವಿ. ಮಾರ್ಗದರ್ಶಿ ಚಿಟ್ ಫಂಡ್ ನಲ್ಲಿ ಆಫೀಸರ್ ಆಗಿದ್ದ ಶ್ರೀನಾಥ್ ಕೊಲೆಯಾಗಿರುವಂತಹ ಶ್ರೀನಾಥ್ ಥಣಿಸಂದ್ರದ ಅಂಜನಾದ್ರಿ ಲೇಔಟ್ನಲ್ಲಿ ಶ್ರೀನಾಥ್ ಮನೆ ಇದೆ, ವಾಸವಾಗಿದ್ರು. ಮೇ ಇಪ್ಪತ್ತೆಂಟರಂದು ಮನೆಗೆ ವಾಪಸ್ಸಾಗಿರಲಿಲ್ಲ. ಥಣಿಸಂದ್ರದ ಅಂಜನಾದ್ರಿ ಲೇಔಟ್ನಲ್ಲಿ ಶ್ರೀನಾಥ್ ವಾಸವಿದ್ದಿದ್ದಾರೆ. ಮೇ ಇಪ್ಪತ್ತೆಂಟರ ಬೆಳಿಗ್ಗೆ ಶ್ರೀನಾಥ್ ಮನೆಗೆ ವಾಪಸ್ ಆಗಿಲ್ಲ. ಅದರ ನೆಕ್ಸ್ಟ್ ಡೇ ಇಪ್ಪತ್ತೊಂಬತ್ತನೇ ತಾರೀಖು ಶ್ರೀನಾಥ್ ಪತ್ನಿ ದೂರು ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ರು ಶ್ರೀನಾಥ್ ಪತ್ನಿ. ಇನ್ನು ಮೇ ಇಪ್ಪತ್ತೆಂಟರಂದು ಮಾಧವರಾವ್ ಮನೆಗೆ ಶ್ರೀನಾಥ್ ಹೋಗಿದ್ದ. ಈ ಸಂಬಂಧಪಟ್ಟಂಗೆ ಸಿಸಿಟಿವಿಯಲ್ಲಿ ಸಾಕ್ಷಿ ಲಭ್ಯ ಆಗಿದೆ. ಮಾಧವರಾವ್ ಮನೆಗೆ ಶ್ರೀನಾಥ್ ಹೋಗಿದ್ದು ಪತ್ತೆಯಾಗಿದೆ. ಶ್ರೀನಾಥ್ ಮನೆಯಿಂದ ಹೊರಗೆ ಹೋಗೋದು ಮಾತ್ರ ರೆಕಾರ್ಡ್ ಆಗಿರಲಿಲ್ಲ. ಸಿಸಿಟಿವಿ ಫುಟೇಜ್ ನೋಡ್ತಾ ಇದ್ದೀವಿ. ಇದು ಮೇ ಇಪ್ಪತ್ತೆಂಟರಂದು ಮಾಧವರಾವ್ ಮನೆಗೆ ಶ್ರೀನಾಥ್ ಹೋಗಿರುವಂಥದ್ದು. ಆದರೆ ವಾಪಸ್ ಮನೆಯಿಂದ ಆಚೆ ಹೋಗಿರುವಂತಹ ಯಾವುದೇ ದೃಶ್ಯಗಳಿಲ್ಲ. ಇದರ ಬೆನ್ನಲ್ಲೇ ಮಾಧವರಾವ್ ಮನೆಯಲ್ಲಿ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಮೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶ್ರೀಧರ್ ಅವರ ಹೆಂಡತಿ, ಅವರ ಪತ್ನಿ ಪೊಲೀಸರಿಗೆ ದೂರು ಕೊಡ್ತಾರೆ. ಇನ್ನು ಮಾಧವರಾವ್ ಬಗ್ಗೆ ವಿಚಾರಿಸಿದಾಗ ಆತನು ಕೂಡ ನಾಪತ್ತೆಯಾಗಿದ್ದ. ಕೊಲೆಯಾದ ನಂತರದಲ್ಲಿ ಆಂಧ್ರದ ಮಾಧವರಾವ್ ಪತ್ತೆ ಮಾಡಿ ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮಾಧವರಾವ್ ಶ್ರೀನಾಥ್ಗೆ ಎರಡು ವರ್ಷಗಳಿಂದ ಪರಿಚಯ ಇತ್ತು. ಇವರಿಬ್ಬರ ಮಧ್ಯದಲ್ಲಿ ಎರಡು ವರ್ಷದ ಸ್ನೇಹ. ಶ್ರೀನಾಥ್ ಬಳಿ ಮಾಧವರಾವ್ ಐದು ಲಕ್ಷ ರೂಪಾಯಿ ಚೀಟಿ ಹಾಕಿದ್ದ. ಈ ಚೀಟಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಬ್ಬರ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಚೀಟಿ ಹಣವನ್ನ ವಾಪಸ್ ಕೊಡುವಂತ ಒತ್ತಾಯ ಮಾಡ್ತಾ ಇದ್ದ ಶ್ರೀನಾಥ್. ಐದು ಲಕ್ಷ ರೂಪಾಯಿ ಚೀಟಿ ಹಾಕಿದ್ದ ಶ್ರೀನಾಥ್ ಮಾಧವರಾವ್ ಬಳಿಯಲ್ಲಿ.
ಇದಷ್ಟೇ ಅಲ್ಲದೇನೆ ಮಾಧವರಾವ್ ಪತ್ನಿಯ ಜೊತೆಗೆ ಶ್ರೀನಾಥ್ಗೆ ಅಕ್ರಮ ಸಂಬಂಧ ಇತ್ತಂತೆ. ಈ ಒಂದು ವಿಚಾರ ಕೂಡ ಬಯಲಾಗಿದೆ. ಮೇ ಇಪ್ಪತ್ತೆಂಟನೇ ತಾರೀಕು ಮಾಧವರಾವ್ ಮನೆಗೆ ಶ್ರೀನಾಥ್ ಬಂದಿದ್ರು. ಆ ಸಿಸಿಟಿವಿ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಈ ವೇಳೆಯಲ್ಲಿ ಮನೆಯಲ್ಲಿ ಇಬ್ಬರಿಗೂ ಕೂಡ ಹಣದ ವಿಚಾರಕ್ಕೆ ಗಲಾಟೆ ಆಗಿದೆ ಪರಸ್ಪರ. ಮಾಧವರಾವ್ ರಾಡ್ನಿಂದ ಶ್ರೀನಾಥ್ ತಲೆಗೆ ಹೊಡೆದಿದ್ದಾರೆ. ಕುಸಿದು ಬಿದ್ದ ಶ್ರೀಕಾಂತ್ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಕೊಲೆಯ ಸಾಕ್ಷಿಯನ್ನ ನಾಶ ಮಾಡೋದಕ್ಕೆ ಶ್ರೀನಾಥ್ ಮೃತದೇಹವನ್ನ ಚೀಲದಲ್ಲಿ ತುಂಬಿದ್ದ. ಮೂರು ಪ್ಲಾಸ್ಟಿಕ್ ಚೀಲದಲ್ಲಿ ಶ್ರೀನಾಥ್ ದೇಹವನ್ನ ತುಂಬಿದ್ದ ಮಾಧವರಾವ್. ಈ ರೀತಿ ಕತ್ತರಿಸಿದ್ದಂತಹ ಶ್ರೀನಾಥ್ ದೇಹವನ್ನ ಬೆಳತ್ತೂರು ಮೋರಿಯಲ್ಲಿ ಎಸೆದಿದ್ದ. ಅಲ್ಲಿ ಕಳೆದ ಮೂರು ದಿನಗಳಿಂದ ಪೊಲೀಸರು ಹುಡುಕಾಟ ನಡೆಸಿದ್ರು. ಹಣದ ವಿಚಾರ ಜೊತೆಗೆ ಅಕ್ರಮ ಸಂಬಂಧ ವಿಚಾರ ಕೂಡ ಬಯಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿದ್ದಾರೆ. ಕಿರಣ್, ಈ ಕೊಲೆ ಹಿಂದೆ ಕೇವಲ ಹಣದ ವಿಚಾರ ಮಾತ್ರ ಅಲ್ಲ, ಒಂದು ಅಕ್ರಮ ಸಂಬಂಧದ ವಿಚಾರ ಕೂಡ ಬಯಲಾಗ್ತಾ ಇದೆ. ಏನೆಲ್ಲ ಡೀಟೇಲ್ಸ್ಗಳು ಲಭ್ಯವಾಗಿದೆ?
ಖಂಡಿತ ಅರುಣ್, ಬೆಂಗಳೂರಿನ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ವಿಜಿನಾಪುರದಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಇಪ್ಪತ್ತೆಂಟರ ಮಧ್ಯಾಹ್ನ ಈ ಘಟನೆ ನಡೆದಿದೆ. ಏನು ಬೆಂಗಳೂರಿನ ತಣಿಸಂದ್ರದ ನಿವಾಸಿಯಾಗಿರ್ತಕ್ಕಂಥ ಕೆ ವಿ ಶ್ರೀನಿವಾಸ್ ಶ್ರೀನಾಥ್ ಏನಿದ್ದಾನೆ, ಈತ ಡೆವಲಪ್ಮೆಂಟ್ ಆಫೀಸರ್ ಆಗಿ ಮಾರ್ಗದರ್ಶಿ ಚಿಟ್ ಫಂಡ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಈ ನಡುವೆ ಎರಡು ವರ್ಷಗಳಿಂದಲೂ ಸಹ ಮಾಧವರಾವ ಶ್ರೀನಾಥ್ಗೆ ಪರಿಚಯ ಇರುತ್ತೆ. ಈ ಸಂದರ್ಭದಲ್ಲಿ ಇಬ್ರು ಸಹ ಚೆನ್ನಾಗಿರ್ತಾರೆ. ಆ ಇಬ್ರು ಸಹ ಚೀಟಿ ವ್ಯವಹಾರ ಮಾಡ್ತಾ ಇದ್ರು ಅಂತ ಹೇಳಿ ತಿಳಿದು ಬಂದಿರ್ತಕ್ಕಂಥದ್ದು. ಈ ನಡುವೆ ಐದು ಲಕ್ಷ ಹಣವನ್ನ ಶ್ರೀನಾಥ್ ಮಾಧವರಾವ್ಗೆ ಕೊಟ್ಟಿರ್ತಾರೆ. ಈ ನಡುವೆ ಸಾಕಷ್ಟು ದಿನಗಳಿಂದಲೂ ಸಹ ಶ್ರೀನಾಥ್ ಮಾಧವರಾವ್ ಬಳಿ ಐದು ಲಕ್ಷ ಹಣವನ್ನ ವಾಪಸ್ ಕೇಳ್ತಾ ಇದ್ದ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಆ ಏನು ಮೇ ಇಪ್ಪತ್ತೆಂಟರಂದು ಮನೆಯಿಂದ ತಣಿಸಂದ್ರದ ಮನೆಯಿಂದ ಹೊರಗೋದಂತಹ ಆತ ಶ್ರೀನಾಥ್ ವಾಪಸ್ ಬರೋದೇ ಇಲ್ಲ. ಒಂದು ದಿನ ಕಾಯ್ತಾರೆ ಹೆಂಡತಿ, ಆದ್ರೆ ಎಲ್ಲೂ ಸಹ ಸಿಗೋದಿಲ್ಲ. ಮತ್ತೆ ಫೋನ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ ಶ್ರೀನಾಥ್. ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿದ್ದಂತಹ ಶ್ರೀನಾಥ್ ಅವರ ಪತ್ನಿ ದೂರನ್ನ ಕೊಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲಿಸಿಕೊಂಡಂತಹ ಸಂಪಿಗೆಹಳ್ಳಿ ಪೊಲೀಸರು ಶ್ರೀನಾಥ್ಗಾಗಿ ಹುಡುಕಾಟ ನಡೆಸ್ತಾರೆ. ಆತನ ಫೋನ್ ಟ್ರ್ಯಾಕ್ ಮಾಡಿದ ಸಂದರ್ಭದಲ್ಲಿ ಅದು ಕೆ ಆರ್ ಪುರಂ ಬಳಿ ಬರತಕ್ಕಂತ ವಿಜಿನಾಪುರದಲ್ಲಿ ಸ್ವಿಚ್ ಆಫ್ ಆಗಿರೋದು ಗೊತ್ತಾಗುತ್ತೆ. ಆ ಟ್ರ್ಯಾಕ್ ಮಾಡ್ಕೊಂಡು ಹೋದ ಸಂದರ್ಭದಲ್ಲಿ ಮಾಧವರಾವ್ ಮನೆಯಲ್ಲೇ ಸಹ ಸ್ವಿಚ್ ಆಫ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಂತರ ಆ ಹುಡುಕಾಟ ಸಂದರ್ಭದಲ್ಲಿ ಮಾಧವರಾವ್ ಮನೆಗೆ ಹೋದಂತ ಸಂಪಿಗೆಹಳ್ಳಿ ಪೊಲೀಸರಿಗೆ ಶಾಕ್ ಆಗಿತ್ತು. ಮನೆಯಲ್ಲಿ ರಕ್ತದ ರಕ್ತದ ಕಲೆಗಳೆಲ್ಲ ಬಿದ್ದಿದ್ವು. ಇದನ್ನ ವಿಚಾರಿಸಿದಾಗ ಆತ ಅಕ್ಕಪಕ್ಕದವ್ರಿಗೂ ವಿಚಾರಿಸ್ತಾರೆ, ಮತ್ತೆ ಅಲ್ಲಿನ ಸುತ್ತಮುತ್ತ ಇರ್ತಕ್ಕಂಥ ಸಿ ಸಿ ಟಿವಿಯನ್ನ ಪರಿಶೀಲನೆ ಮಾಡ್ತಾರೆ. ಮಾಧವರಾವು ತುಂಡು ತುಂಡಾಗಿ ಕತ್ತರಿಸಿ ಆ ಮೃತದೇಹವನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು. ಶ್ರೀನಾಥ್ಗೆ ಮೊದಲು ರಾಡ್ನಿಂದ ಹೊಡಿತಾರೆ. ರಾಡ್ನಿಂದ ಹೊಡೆದು ಆತ ನೆಲಕ್ಕೆ ಬೀಳಿದ ತಕ್ಷಣ ಆತನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ನಂತರ ಎಲ್ಲಾ ಬ್ಯಾಗ್ಗಳಲ್ಲಿ ತುಂಬಿಕೊಂಡು ಪಿನಾಕಿನಿ ಏನು ಬೆಳ್ಳತ್ತೂರು ಕೆರೆ ಬಳಿ ಇರ್ತಕ್ಕಂಥ ಆ ಪಿನಾಕಿನಿ ನದಿಗೆ ಹೋಗಿ ಎಸ್ದು ಬಂದಿರತಕ್ಕಂಥದ್ದು ಮೋರಿಗೆ. ಆ ಮೃತದೇಹ ಯಾವಾಗ ಈ ರೀತಿ ಆಯ್ತು ಅನ್ನೋದು ಗೊತ್ತಾಗುತ್ತೆ. ಪೊಲೀಸರು ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಿ ಆಂಧ್ರಗೆ ಪರಾರಿಯಾಗಿದ್ದಂತ ಮಾಧವರಾವನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಆ ಸಿ ಸಿ ಟಿವಿ ಎಲ್ಲ ಪರಿಶೀಲನೆ ಮಾಡ್ತಾರೆ. ಮಾಧವರಾವ್ ವಿಚಾರಣೆ ಮಾಡಿದಾಗ ಆ ರಾಡ್ನಿಂದ ಹೊಡೆದು ಕೊಲೆ ಮಾಡುವುದಾಗಿ ಸಹ ಮಾಧವರಾವ್ ಹೇಳಿಕೆ ಕೊಡ್ತಾರೆ. ಆ ಹೇಳಿಕೆಯನ್ನ ದಾಖಲಿಸಿ ಎಲ್ಲಾ ಹುಡುಕಾಟ ನಡೆಸ್ತಾರೆ. ಮತ್ತೆ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ವಿಜಿನಾಪುರ ಬರೋದ್ರಿಂದ ಅಲ್ಲಿ ತ್ರೀ not two ಅಡಿ ಮತ್ತೆ ಟೂ not one ಅಂದ್ರೆ ಸಾಕ್ಷಿ ನಾಶ ಮತ್ತೆ ಮರ್ಡರ್ ಪ್ರಕರಣ two not two three not two ಅಡಿ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆಗಿಳಿತಾರೆ. ಮತ್ತೆ ಮಾಧವರಾವನ್ನ ಕ್ವಶನ್ ಮಾಡ್ತಾ ಹೋದ ಸಂದರ್ಭದಲ್ಲಿ ಮೋರಿಗೆ ಮೃತದೇಹವನ್ನ ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಭೀಕರವಾಗಿ ಬೀಭತ್ಸ ಹತ್ಯೆ ಮಾಡಿರ್ತಕ್ಕಂಥದ್ದು. ಬೆಂಗಳೂರೇ ಸಹ ಬೆಚ್ಚು ಬೀಳುವಂತೆ ಹತ್ಯೆ ಮಾಡಿ ಮಾಧವರಾವು ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ನಂತರ ಮಾಧವರಾವನ್ನ ಹಿಡ್ಕೊಂಬಂದು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆತ ಎಲ್ಲಾ ಮಾಹಿತಿಯನ್ನ ಕೊಡ್ತಾನೆ. ಐದ್ ಲಕ್ಷ ಹಣ ಕೊಡ್ಬೇಕಿರುತ್ತೆ, ಹೀಗಾಗಿ ಮರ್ಡರ್ ಮಾಡಿದ್ದೀನಿ, ಮತ್ತೆ ನನ್ನ ಪತ್ನಿ ಜೊತೆ ಸಹ ಅಕ್ರಮ ಸಂಬಂಧವನ್ನ ಶ್ರೀನಾಥ್ ಹೊಂದಿದ್ದ ಅನ್ನೋ ಮಾಹಿತಿಯನ್ನ ಕೊಡ್ತಾನೆ. ಹೀಗಾಗಿ ಆತನ ಹೇಳಿಕೆಯನ್ನ ಆಧರಿಸಿ ಮೋರಿಯಲ್ಲಿ ಮೃತದೇಹವನ್ನ ಮೂರು ದಿನಗಳಿಂದ ಸಹ ಮಂಗಳೂರಿಂದ ನುರಿತ ತಜ್ಞರನ್ನ, ಮುಳುಗು ತಜ್ಞರು ಮತ್ತೆ ನುರಿತ ತಜ್ಞರನ್ನ ಎನ್ ಡಿ ಆರ್ ಎಫ್ ಸೇರಿದಂತೆ ಎಲ್ಲರನ್ನ ಕರೆಸಿ ಈಗ ಮೃತದೇಹವನ್ನ ಹುಡುಕಾಟ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು. ಪೀಸ್ ಪೀಸ್ ಆಗಿ ಶ್ರೀನಾಥ್ ಮೃತದೇಹವನ್ನ ಕಟ್ ಪೀಸ್ ಮಾಡಿ ಚೀಲದಲ್ಲಿ ತುಂಬಿ ತೆಗೆದುಕೊಂಡು ಹಾಕ್ತಾನೆ. ಹೀಗಾಗಿ ಆ ಮೋರಿಯಲ್ಲಿ ಎಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಪೊಲೀಸರು ಎನ್ ಡಿ ಆರ್ ಎಫ್ ಮತ್ತೆ ಮಂಗಳೂರಿಂದ ಕರೆಸಿರ್ತಕ್ಕಂಥ ತಜ್ಞರು ಏನಿದ್ದಾರೆ ಅವರೆಲ್ಲ ಸಹ ಮೂರು ದಿನಗಳಿಂದಲೂ ಸಹ ಹುಡುಕಾಟ ನಡೆಸ್ತಾ ಇದ್ದಾರೆ. ಮೃತದೇಹ ಪೀಸ್ ಪೀಸ್ ಆಗಿ ಶ್ರೀನಾಥ್ ಮೃತದೇಹ ಮೋರಿಯಲ್ಲಿ ಕೊಚ್ಚೋಗಿರೋದ್ರಿಂದ ಮೃತದೇಹ ಸಿಗೋದು ಸಹ ಡೌಟ್ ಇದೆ ಅನ್ನೋ ಮಾತುಗಳನ್ನ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಕೊಲೆಗೆ ಮುಖ್ಯ ಕಾರಣ ಅಕ್ರಮ ಸಂಬಂಧ ಮತ್ತೆ ಐದು ಲಕ್ಷ ಹಣದ ವ್ಯವಹಾರ ಅಂತ ಹೇಳಿ ತಿಳಿದು ಬಂದಿರತಕ್ಕಂಥದ್ದು. ಸದ್ಯ ಪೊಲೀಸರು ತ್ರೀ not two ಅಡಿ ಪ್ರಕರಣ ದಾಖಲಿಸಿಕೊಂಡು ರಾಮಮೂರ್ತಿ ನಗರ ಪೊಲೀಸರು ಇನ್ನೂ ಸಹ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತೆ ಮೃತದೇಹ ಏನ್ ಕಟ್ ಮಾಡಿ ಪೀಸ್ ಮಾಡಿ ಬಿಸಾಕಿದ್ದ ಅದನ್ನು ಅದನ್ನು ಸಹ ಇನ್ನೂ ಸಹ ಹುಡುಕಾಟ ನಡೆಸ್ತಾ ಇದ್ದಾರೆ. ಸದ್ಯ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಂಪಿಗೆಹಳ್ಳಿ ಪೊಲೀಸರಿಂದ ಈ ಕೊಲೆ ರಹಸ್ಯ ಬಯಲಾಗಿರ್ತಕ್ಕಂಥದ್ದು. ಅವರು ಹುಡುಕೊಂಬಂದಾಗ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗುತ್ತೆ ಶ್ರೀನಾಥ್ ಬಗ್ಗೆ. ಹಾಗಾಗಿ ಅದು ಹುಡುಕೊಂಬಂದಾಗ ಈ ಕೊಲೆ ಪ್ರಕರಣ ಕೊಲೆ ಆಗಿರುವುದು ಗೊತ್ತಾಗಿರ್ತಕ್ಕಂಥದ್ದು. Arun.
Yes, thank you Kiran ಎಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.